Hi guys, ನನ್ನ ಮಗಳು welcome ಹೇಳ್ತಿದ್ದಾಳೆ. ನಮಸ್ತೆ ಎಲ್ರಿಗೂ. ನಾವಿವತ್ತು ನುಗ್ಗಿಕೇರಿ ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಗಾಯ್ಸ್, ನಿಮ್ಮನ್ನು ಕೂಡ ನಾವು ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಇದ್ದೀವಿ. ಬನ್ನಿ ಹೋಗೋಣ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಗೇನು ಅನಿಸುತ್ತೆ ನಮ್ಮ ವಿಡಿಯೋ ಬಗ್ಗೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಈಗ ನಾವು ಧಾರವಾಡದಲ್ಲಿರೋದ್ರಿಂದ ನಮ್ಮದು ಮನೆ ಬಂದು ಸಾಧನಕೆರೆ. ಸಾಧನಕೆರೆಯಿಂದ ಆ ನುಗ್ಗಿಕೇರಿ ಆಂಜನೇಯ ಟೆಂಪಲ್ಗೆ ಒಂದು 4 ಕಿಲೋಮೀಟರ್ ಏನೋ ಆಗುತ್ತೆ ಅನಿಸುತ್ತೆ. ನಾವಿವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಟೈಮ್ ಆಗೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ರೋಡೆಲ್ಲ. ಅದಕ್ಕೆ ಹಾಗೆ ಒಂದೆರಡು ಕ್ಲಿಕ್ನ ಮಾಡಿಟ್ಕೊಂಡೆ, ವಿಡಿಯೋದಲ್ಲಿ ಆ್ಯಡ್ ಮಾಡೋಕ್ಕೆ ಬರುತ್ತೆ ಅಂತ. ಇದು ಆಂಜನೇಯ ಟೆಂಪಲ್ದು ದ್ವಾರ ಬಾಗಿಲು ಅಂತಾರಲ್ಲ ಅದು ಗಾಯ್ಸ್, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಈ ದ್ವಾರ ಬಾಗಿಲಿಂದ ಒಳಗೆ ಹೋದ್ರೂ ಟೆಂಪಲ್ ಬರುತ್ತೆ. ಅಲ್ಲಿ ಗಾಡಿಗೆ ಅಲವ್ ಇರಲ್ಲ, ಗಾಡಿನ ಹೊರಗಡೆನೇ ಹಾಕಿಬಿಟ್ಟು ಹೋಗಬೇಕಾಗುತ್ತೆ. ಅದಕ್ಕೆ ನಾವು ಮುಂದೆ ಒಂದು ದಾರಿ ಇದೆ ಇಲ್ಲಿ, ಹಳ್ಳಿಯಿಂದ ಒಳಗಡೆ ಹೋಗುತ್ತದು, ಅಲ್ಲಿ ಬಂದ್ವಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಟೆಂಪಲ್. ಇಲ್ಲೆಲ್ಲ ಹೂವು, ಹಣ್ಣು, ಕಾಯಿ ಎಲ್ಲ ಮಾರಕ್ಕಿರ್ತಾರೆ. ಇಲ್ಲಿಂದ ನಾವು ತಗೊಂಡು ದೇವಸ್ಥಾನಕ್ಕೆ ಹೋದ್ವಿ. ತುಂಬ ಚೆನ್ನಾಗಿದೆ ಆಂಜನೇಯ ಟೆಂಪಲ್ಲು, ತುಂಬ ಪವರ್ಫುಲ್ ಕೂಡ. ಇಲ್ಲಿ ಏನೇ ನಮ್ಮದು ಬೇಡಿಕೆಗಳನ್ನ ಕೇಳ್ಕೊಂಡ್ರೂ ಕೂಡ ಈಡೇರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ ಈ ನುಗ್ಗಿಕೆರೆ ಆಂಜನೇಯ ಟೆಂಪಲ್ಲು. ಇದೇ ಮೇನ್ ಎಂಟ್ರೆನ್ಸು ಟೆಂಪಲ್ದು. ಒಳಗಡೆ ಹೋದ ತಕ್ಷಣ ಹೀಗೆ ಕಾಣುತ್ತೆ. ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಜನ ಬರ್ತಾರೆ ಇಲ್ಲಿ. ಶನಿವಾರ, ಪ್ರತಿ ಶನಿವಾರವೂ ಜಾತ್ರೆ ಥರನೇ ಇರುತ್ತೆ, ತುಂಬ ಜನ ನಡ್ಕೊಳ್ತಾರೆ ಇಲ್ಲಿ. ಅದೊಂದು ಒಂದು ಒಳ್ಳೆಯ ನಂಬಿಕೆ ಇದೆ ಈ ಟೆಂಪಲ್ ಬಗ್ಗೆ. ಆಂಜನೇಯನ ವಿಗ್ರಹಕ್ಕೆ ಬೆಣ್ಣೆ, ಗೋಡಂಬಿ, ಬಾದಾಮಿಗಳಿಂದ ಅಲಂಕಾರ ಮಾಡಿದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು ಆಂಜನೇಯ ಸ್ವಾಮಿ. ಮನಸ್ಸಿಗೆ ತುಂಬ ನೆಮ್ಮದಿ ಅನ್ನಿಸ್ತು ನೋಡಿ. ಹೂ ಕೊಟ್ಟರು, ಹೂ ತಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೆಂಪಲಲ್ಲಿ ಕೂತು ವಿಶ್ರಾಂತಿ ಥರ ಮಾಡಿಕೊಂಡು ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ತಗೊಂಡು ಆಮೇಲೆ ಹೊರಗಡೆ ಬಂದ್ವಿ. ಈಗ ನೋಡ್ತಿದ್ರಲ್ಲ, ಅಲ್ಲಿ ದೇವಸ್ಥಾನದ ಎದುರುಗಡೆನೇ ಗಿಡ ಇದೆ. ತುಂಬ ಚೆನ್ನಾಗಿದೆ ಟೆಂಪಲ್ ಮಾತ್ರ. ನೀವು ಟೈಮ್ ಸಿಕ್ಕರೆ ಧಾರವಾಡ ಕಡೆ ಬಂದರೆ ಖಂಡಿತ ಮಿಸ್ ಮಾಡದೆ ಒಂದು ಸಾರಿ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಅಲ್ಲಿ ಏನೇ ಕೇಳಿಕೊಂಡ್ರೂ ನೆರವೇರುತ್ತೆ ಅಂತೆ, ನಮಗೂ ಅನಿಸಿದೆ ತುಂಬ ಸರ್ತಿ. ಇದು ಮೇನ್ ಎಂಟ್ರೆನ್ಸ್ ಹೀಗಿದೆ ಆಂಜನೇಯ ಸ್ವಾಮಿ ಟೆಂಪಲ್ಲು. ದೊಡ್ಡದಾಗಿದೆ ಟೆಂಪಲ್ ಮಾತ್ರ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮಿಸ್ ಮಾಡದೆ ಈ ಕಡೆ ಬಂದರೆ ಒಂದು ಸಾರಿ ವಿಸಿಟ್ ಕೊಡಿ ಅಂತ ನಾನು ಹೇಳ್ಕೊತೀನಿ. ಹಾಗೆ ದರ್ಶನ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಅಲ್ಲೇ ಪಕ್ಕದಲ್ಲೇ ಒಂದು ನವಗ್ರಹ ಕಟ್ಟೆ ಮಾಡಿದ್ದಾರೆ. ಅಲ್ಲಿ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಇದ್ರ ಬ್ಯಾಕ್ ಸೈಡೇ ಒಂದು ಕೆರೆ ಕೂಡ ಇದೆ.
ಈ ನವಗ್ರಹ ಕಟ್ಟೆ ಏನು ಮಾಡಿದಾರಲ್ಲ, ಅದ್ರ ಪಕ್ಕದಲ್ಲೇ ಒಂದು ಕೆರೆ ಇದೆ. ಅಂದರೆ ಟೆಂಪಲ್ ಹಿಂದೆಯೇ ಬರುತ್ತೆ ಅದು. ತುಂಬ ದೊಡ್ಡದಾಗಿದೆ ಕೆರೆ ಮಾತ್ರ. ಇದು ನವಗ್ರಹ ಕಟ್ಟೆ. ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡಿಬಿಟ್ಟು ನಾವು ಹಾಗೆ ಕೆರೆ ಕಡೆ ಬಂದ್ವಿ. ಕೆರೆ ನೋಡಿದ್ರಾತು. ಅಲ್ಲಿ ಯಾವಾಗಲೂ ಕಮಲದ ಹೂಗಳಿರುತ್ತೆ. ಪ್ರತಿ ಸಾರಿ ಬಂದಾಗ್ಲೂ ನೋಡ್ತಾ ಇರ್ತೀವಿ ನಾವು ಕಮಲದ ಹೂಗಳನ್ನ. ಇವಾಗ ಯಾಕೋ ಕಡಿಮೆ ಆಗಿತ್ತು ಅನಿಸುತ್ತೆ, ನೀರು ಕೂಡ ಕಡಿಮೆ ಆಗಿತ್ತು ಅನಿಸುತ್ತೆ. ನನ್ನ ಮಗಳು ಹಸು ಅಂತಿದ್ಲು ಅಂತ ಅವಳಿಗೆ ಸ್ವೀಟ್ ಕಾರ್ನ್ ಕೊಡಿಸಿದ್ವಿ. ಅಲ್ಲಿ ಚಾಟ್ಸ್ ಕೂಡ ಇರುತ್ತೆ, ಬಟ್ ನಾವು ಟ್ರೈ ಮಾಡಿಲ್ಲ ಯಾವತ್ತೂ. ಸ್ವೀಟ್ ಕಾರ್ನ್ ಅಷ್ಟೇ ತೊಗೊಂಡ್ವಿ. ಕೆರೆ ವ್ಯೂಸ್ ಎಲ್ಲ ನೋಡಿಕೊಂಡು ಆಮೇಲೆ ಮನೆ ಕಡೆ ಹೊರಟ್ವಿ. ತುಂಬ ಚೆನ್ನಾಗಿದೆ ಗೈಸ್ ಕೆರೆ ಮತ್ತು ಅದ್ರ ಮೇಲೆ ಅದ್ರ ದಂಡೆಗೇನೆ ಟೆಂಪಲ್ ಇರೋದು. ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು ಸ್ವಲ್ಪ ಹೋಗಿದ್ದು ಈವ್ನಿಂಗ್ ಟೈಮ್ ಆಗಿತ್ತು, ಸ್ವಲ್ಪ ಕತ್ಲಾಗಕ್ಕೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ವ್ಯೂಸ್ ಹೀಗೆ ಬಂದಿದೆ. ಬಟ್ ಇನ್ನೂ ಬೇಗ ಹೋಗಿದ್ರೆ ತುಂಬ ಚೆನ್ನಾಗಿ ಬರ್ತಿತ್ತು ಅನ್ನಿಸ್ತು ನನಗೂ. ಇನ್ನೊಂದು ಸಾರಿ ಹೋಗೋಣ ಅಂದ್ಕೊಂಡು ಸುಮ್ಮನಾದ್ವಿ. ಸ್ವೀಟ್ ಕಾರ್ನ್ ಎಲ್ಲ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಒಂದು ಈವ್ನಿಂಗ್ ವ್ಯೂ ಅಂತ ಒಂದು ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಅನಿಸುತ್ತೆ ರೋಡಲ್ಲಿ ಕೂಡ ಈವ್ನಿಂಗ್ ಟೈಮ್ ಹೋಗಬೇಕಾದ್ರೆ. ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಸ್ವೀಟ್ ಕಾರ್ನು ತಿಂದ್ಕೊಂಡು ಮನೆ ಕಡೆ ಬಂದ್ವಿ. ಈಗ ಒಂದು ಅದು ದ್ವಾರ ಬಾಗ್ಲ ಅಂತಂದ್ನಲ್ಲ, ಅದಕ್ಕೂ ಮತ್ತೆ ತಿರ್ಗಾ ಬರುತ್ತೆ ನಾವು ವಾಪಸ್ ಹೋಗ್ಬೇಕಾದ್ರೂ. ಇದೇ ಆ ದ್ವಾರ ಬಾಗ್ಲ. ಇಲ್ಲಿಂದ ಹೋದರೆ ವಾಕ್ ಮಾಡ್ಕೊಂಡು ಹೋಗಬೇಕು. ಗಾಡಿ ಎಲ್ಲ ಅಲವ್ ಇರಲ್ಲ ಅಲ್ಲಿ. ಗಾಡಿ ಹೊರಗಡೆ ಹಚ್ಚಿ ಇನ್ನು ನಡ್ಕೊಂಡು ಹೋಗಬೇಕು. ಇದು ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ರೋಡಲ್ಲಿ ಈ ವ್ಯೂಸ್ ಕಾಣಿಸುತ್ತೆ ಫ್ರೆಂಡ್ಸ್. ಇದು ನದಿ ಮತ್ತು ಟೆಂಪಲ್ಲು ಒಂದೇ ಫೋಟೋನಲ್ಲಿ ಬರೋ ಥರ ಕಾಣಿಸುತ್ತೆ. ಮತ್ತು ನನ್ನ ಮಗಳು ತಿರ್ಗಾ ಹಸು ಅಂತಿದ್ಲು ಅಂತ ಚಾಟ್ಸ್ ತಿನ್ನೋಕ್ಕೆ ಅಂತ ಹೋಟೆಲ್ಗೆ ಹೋದ್ವಿ. ಸೂಪು ಮತ್ತು ಗೋಬಿ ಮಂಚೂರಿ ತಿನ್ಕೊಂಡು ಮನೆಗೆ ಹೋದ್ವಿ. ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. Thank you.